ಒಂದು ಕಾಲದಲ್ಲಿ ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಒಂದು ಸುಂದರವಾದ ಗ್ರಾಮವಿತ್ತು. ಅಲ್ಲಿ veerabadra ಎಂಬ ಒಬ್ಬ ಬಲಿಷ್ಠ ವ್ಯಕ್ತಿ ವಾಸವಾಗಿದ್ದನು. ಅವನು ಊರಿನಲ್ಲೇ ಅತಿ ಹೆಚ್ಚು ಜಮೀನು ಹೊಂದಿದ್ದ ಶ್ರೀಮಂತ ಮತ್ತು ಅತ್ಯಂತ ಬಲಶಾಲಿ. ಆದರೆ ಅವನಿಗೆ ಒಂದು ದೊಡ್ಡ ಕಾಯಿಲೆ ಇತ್ತು, ಅದುವೇ ಅಹಂಕಾರ. ನನ್ನಷ್ಟು ಶಕ್ತಿವಂತ ಯಾರೂ ಇಲ್ಲ, ನನ್ನ ಮಾತೇ ಈ ಊರಿನಲ್ಲಿ ವೇದವಾಕ್ಯ ಎಂಬುದು ಅವನ ನಂಬಿಕೆಯಾಗಿತ್ತು. ಒಂದು ದಿನ ಆ ಹಳ್ಳಿಗೆ ಒಬ್ಬ ಮುದಿ ಸನ್ಯಾಸಿ ಬಂದರು. ಅವರು ತುಂಬಾ ಶಾಂತ ಸ್ವಭಾವದವರು. ಊರಿನ ಜನರೆಲ್ಲರೂ ಅವರ ಬಳಿ ಹೋಗಿ ಆಶೀರ್ವಾದ ಪಡೆಯುತ್ತಿದ್ದರು. ಇದನ್ನು ನೋಡಿ ವೀರಭದ್ರನಿಗೆ ಅಸೂಯೆಯಾಯಿತು. ಈ ಮುದಿ ಸನ್ಯಾಸಿಗೆ ಇಷ್ಟೊಂದು ಮರ್ಯಾದೆಯೇ? ಇವನ ಬಳಿ ಅಂತಹದ್ದೇನಿದೆ ಎಂದು ಕಿಡಿಕಾರಿದನು. ಅವನು ಸನ್ಯಾಸಿಯ ಬಳಿ ಹೋಗಿ, ಹೇ ಮುದಿ ಮನುಷ್ಯನೇ, ನೀನು ದೊಡ್ಡ ಜ್ಞಾನಿ ಎಂದು ಈ ಜನರು ಹೇಳುತ್ತಿದ್ದಾರೆ. ನನ್ನ ಪ್ರಶ್ನೆಗೆ ಉತ್ತರಿಸು. ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಭಾರವಾದದ್ದು ಯಾವುದು? ನಿನ್ನಿಂದ ಉತ್ತರ ಕೊಡಲು ಸಾಧ್ಯವಾಗದಿದ್ದರೆ ನೀನು ಈ ಊರು ಬಿಟ್ಟು ಹೋಗಬೇಕು ಎಂದು ಸವಾಲು ಹಾಕಿದನು. ಸನ್ಯಾಸಿ ನಸುನಗುತ್ತಾ ಹೇಳಿದರು, ವೀರಭದ್ರನೇ, ಇದಕ್ಕೆ ಉತ್ತರವನ್ನು ನಾನೇ ಕೊಡುತ್ತೇನೆ. ಆದರೆ ಅದಕ್ಕೂ ಮುನ್ನ ನೀನು ನನಗೊಂದು ಸಹಾಯ ಮಾಡಬೇಕು. ನಾನು ತಂದಿರುವ ಈ ಸಣ್ಣ ಮಣ್ಣಿನ ಕೊಡದಲ್ಲಿ ನೀರನ್ನು ತುಂಬಿಸಿ ತರುತ್ತೀಯಾ ಎಂದರು. ವೀರಭದ್ರನು ಹೀಯಾಳಿಸುತ್ತಾ, ಇಷ್ಟೇ ತಾನೇ, ತರುತ್ತೇನೆ ನೋಡು ಎಂದು ಕೊಡವನ್ನು ಹಿಡಿದು ಹತ್ತಿರವಿದ್ದ ನದಿಗೆ ಹೋದನು. ಆದರೆ ಅಲ್ಲಿ ಒಂದು ವಿಚಿತ್ರ ನಡೆಯಿತು. ವೀರಭದ್ರನು ಕೊಡವನ್ನು ನೀರಿನಲ್ಲಿ ಮುಳುಗಿಸಿದಾಗ ಕೊಡ ತುಂಬಲೇ ಇಲ್ಲ. ಅವನು ಎಷ್ಟು ಹೊತ್ತು ಮುಳುಗಿಸಿದರೂ ಕೊಡ ಅರ್ಧದಷ್ಟೇ ಇರುತ್ತಿತ್ತು. ಅವನ ಬಲವೆಲ್ಲ ಉಡುಗಿಹೋಯಿತು. ಬೆವರು ಸುರಿಯತೊಡಗಿತು. ಗಂಟೆಗಳ ಕಾಲ ಪ್ರಯತ್ನಿಸಿದರೂ ಕೊಡ ತುಂಬಲಿಲ್ಲ. ಸೋತು ಅರಮನೆಯಂತಹ ತನ್ನ ಮನೆಗೆ ಮರಳಿದ veerabadra ಸನ್ಯಾಸಿಯ ಕಾಲಿಗೆ ಬಿದ್ದು, ಸ್ವಾಮಿ, ಕ್ಷಮಿಸಿ, ನನ್ನ ಬಲದಿಂದ ಈ ಪುಟ್ಟ ಕೊಡವನ್ನೇ ತುಂಬಿಸಲು ಸಾಧ್ಯವಾಗಲಿಲ್ಲ. ಇದು ಹೇಗೆ ಸಾಧ್ಯ ಎಂದು ಕೇಳಿದನು. ಸನ್ಯಾಸಿ ಶಾಂತವಾಗಿ ಹೇಳಿದರು, ವೀರಭದ್ರನೇ, ಈ ಕೊಡಕ್ಕೆ ಕೆಳಭಾಗದಲ್ಲಿ ಒಂದು ಸಣ್ಣ ರಂಧ್ರವಿದೆ. ಎಲ್ಲಿಯವರೆಗೆ ಆ ರಂಧ್ರ ಮುಚ್ಚುವುದಿಲ್ಲವೋ ಅಲ್ಲಿಯವರೆಗೆ ನೀನು ಗಂಗೆಯನ್ನು ತಂದು ಸುರಿದರೂ ಕೂಡ ತುಂಬುವುದಿಲ್ಲ. ಹಾಗೆಯೇ ನಿನ್ನ ಮನಸ್ಸು. ನಿನ್ನಲ್ಲಿ ಅಹಂಕಾರವೆಂಬ ರಂಧ್ರವಿರುವವರೆಗೂ ನಿನಗೆ ಎಷ್ಟು ಸಂಪತ್ತು ಸಿಕ್ಕಿದರೂ ನಿನ್ನ ಮನಸ್ಸಿಗೆ ತೃಪ್ತಿ ಸಿಗುವುದಿಲ್ಲ. ವೀರಭದ್ರನಿಗೆ ತನ್ನ ತಪ್ಪಿನ ಅರಿವಾಯಿತು. ಸನ್ಯಾಸಿ ಮುಂದುವರಿಸಿದರು, ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಇಲ್ಲಿದೆ.
ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಭಾರವಾದದ್ದು "ನಾನು" ಎನ್ನುವ ಅಹಂಕಾರ. ಅದನ್ನು ಹೊತ್ತು ತಿರುಗುವುದು ಅತ್ಯಂತ ಕಷ್ಟದ ಕೆಲಸ. ಅದನ್ನು ಕೆಳಗಿಳಿಸಿದಾಗ ಮಾತ್ರ ಮನುಷ್ಯ ಹಗುರನಾಗುತ್ತಾನೆ ಮತ್ತು ನಿಜವಾದ ಸುಖವನ್ನು ಕಾಣುತ್ತಾನೆ. ಅಂದಿನಿಂದ ವೀರಭದ್ರನು ತನ್ನ ಅಹಂಕಾರವನ್ನು ಬಿಟ್ಟು ಗ್ರಾಮದ ಜನರ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡನು. ಊರಿನ ಜನರು ಅವನನ್ನು ಮೊದಲಿನಂತೆ ಭಯದಿಂದಲ್ಲದೆ ಪ್ರೀತಿಯಿಂದ ಗೌರವಿಸತೊಡಗಿದರು. ನೀತಿಯ ಪಾಠ: ಕೆರೆಯ ನೀರನ್ನು ಕೆರೆಗೆ ಚೆಲ್ಲುವ ಮುನ್ನ ಕೊಡದ ರಂಧ್ರವನ್ನು ಮುಚ್ಚಬೇಕು. ಅಂದರೆ ಹೊರಗಿನ ಜಗತ್ತನ್ನು ಗೆಲ್ಲುವ ಮುನ್ನ ನಮ್ಮ ಒಳಗಿನ ಅಹಂಕಾರವನ್ನು ಗೆಲ್ಲಬೇಕು.